ಪ್ರಭು, ತಾವು ಪ್ರಶ್ನೆಗಳನ್ನು ಈಗಲಾದರೂ ಕೇಳಬಹುದಲ್ಲ?
ಓಹೋ, ಆಗಬಹುದಲ್ಲ. <laughs> ದೇವರು ಎಲ್ಲಿದ್ದಾನೆ? ಯಾವ ದಿಕ್ಕನ್ನು ನೋಡುತ್ತಿದ್ದಾನೆ? ಈಗ ಅವನು ಏನು ಮಾಡುತ್ತಿದ್ದಾನೆ?
ಮಹಾಪ್ರಭು, ಒಂದು ಪಾರಿವಾಳವನ್ನು, ಒಂದು ಕತ್ತಿಯನ್ನು ತರಿಸಿಕೊಡಿ.
ಪಾರಿವಾಳ, ಕತ್ತಿ ಏಕೆ ಬಾಲಕ?
ಪ್ರಭು, ಪಾರಿವಾಳವನ್ನು ಬಲಿಕೊಟ್ಟು ನಂತರ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ.
ಏನು? ಪಾರಿವಾಳವನ್ನು ಈ ಸಭೆಯಲ್ಲಿ ನನ್ನೆದುರಲ್ಲಿ ಕೊಲ್ಲುವುದೇ? ಕೂಡದು. ಅದು ಜೀವಹಿಂಸೆ, ಘೋರವಾದ ಪಾಪ.
<laughs> ಬಲಿ ಕೊಡಬೇಕೆಂಬ ಮಾತನ್ನು ಕೇಳಿಯೇ ತಲ್ಲಣಿಸಿಬಿಟ್ಟಿರಲ್ಲ ಪ್ರಭು. ಅದಕ್ಕೆ ಕಾರಣವೇನು ಗೊತ್ತೇ? ನಿಮ್ಮ ಹೃದಯದಲ್ಲಿರುವ ಕರುಣೆ. ಆ ಕರುಣೆಗೆ ಹೆಸರೇ ದೇವರು. ಕರುಣೆ ಇಲ್ಲದೆ ಯಾವ ಜೀವವನ್ನೂ ಸೃಷ್ಟಿಸಿಲ್ಲ. ಆ ರೂಪದಲ್ಲಿ ದೇವರು ಪ್ರತಿಯೊಬ್ಬರ ಹೃದಯದಲ್ಲೂ ನೆಲೆಸಿದ್ದಾನೆ. ಇನ್ನು ನಿಮ್ಮ ಎರಡನೆಯ ಪ್ರಶ್ನೆ, ದೇವರು ಯಾವ ದಿಕ್ಕನ್ನು ನೋಡುತ್ತಿದ್ದಾನೆ ಎಂಬುದು ತಾನೆ? ಮಹಾಪ್ರಭುಗಳೇ, ಈ ಜ್ಯೋತಿಯ ಬೆಳಕು ಯಾವ ದಿಕ್ಕನ್ನು ನೋಡಿ ಪ್ರಕಾಶಿಸುತ್ತಿದೆ?
ಎಲ್ಲ ದಿಕ್ಕುಗಳಲ್ಲಿಯೂ ಪ್ರಕಾಶಿಸುತ್ತಿದೆ.
ಹಾ, ಭಗವಂತ ಇದೇ ರೀತಿ ಎಲ್ಲಾ ದಿಕ್ಕುಗಳನ್ನು ನೋಡುತ್ತಿದ್ದಾನೆ.
ಆಹಾ, ಮುತ್ತಿನಂಥ ಮಾತು.
ಮೂರನೆಯ ಪ್ರಶ್ನೆ, ದೇವರು ಈಗ ಏನು ಮಾಡುತ್ತಿದ್ದಾನೆ ಎಂಬುದಲ್ಲವೇ? ಮಹಾರಾಜರೇ, ಇದು ಗಂಭೀರವಾದ ಪ್ರಶ್ನೆ. ಇದಕ್ಕೆ ನಾನು ಉತ್ತರಿಸಬೇಕಾದರೆ ತಾವು ದಯಮಾಡಿ ನನಗೆ ಸಹಕರಿಸಬೇಕು.
<laughs> ಅಗತ್ಯವಾಗಿ ಅಪ್ಪಣೆ ಆಗಲಿ ಬಾಲಕ.
ಈ ಪ್ರಶ್ನೆಗೆ ನಾನು ನಿಮ್ಮ ಸಿಂಹಾಸನದಲ್ಲಿ ಕುಳಿತೇ ಉತ್ತರಿಸಬೇಕು ಪ್ರಭು.
ಸದ್ದು ಸದ್ದು. ಸಭಿಕರೇ, ನಾವುಗಳು ಪ್ರಶ್ನೆಗಳನ್ನು ಕೇಳಿದ್ದೇವೆ. ಅವುಗಳನ್ನು ಉತ್ತರಿಸಲು ಬೇಕಾದ ಸೌಕರ್ಯಗಳನ್ನು ಮಾಡಿಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. <laughs> ವಿದ್ಯಾಪತಿಗಳೇ, ತಾವು ನಮ್ಮ ಸಿಂಹಾಸನವನ್ನು ಅಲಂಕರಿಸಿಯೇ ಉತ್ತರಿಸಬಹುದು. ಬನ್ನಿ. <laughs> ಆಸನವನ್ನು ಅಲಂಕರಿಸಿ.
ಧನ್ಯವಾದಗಳು. ಮಂತ್ರಿಗಳೇ, ನಮ್ಮ ಉಗ್ರಾಣದಲ್ಲಿರುವ ದವಸ ಧಾನ್ಯಗಳನ್ನು ಬಡಜನರಿಗೆ ಹಂಚಿಬಿಡಿ. ಭಂಡಾರದಲ್ಲಿರುವ ಎಲ್ಲಾ ಧನಕನಕ ವಸ್ತುಗಳನ್ನು ಸಮಸ್ತ ಪ್ರಜೆಗಳಿಗೆ ಸಮನಾಗಿ ಹಂಚಿ. ಅರಮನೆಯ ಬಾಗಿಲನ್ನು ತೆರೆಯಿಸಿ ಮನೆಯಿಲ್ಲದವರಿಗೆ ಆಶ್ರಯ ಕಲ್ಪಿಸಿಕೊಡಿ. ಇದು ಈ ರಾಜ್ಯದ ರಾಜನಾದ ನನ್ನ ಆಜ್ಞೆ.
ಕೂಡದು, ಕೂಡದು.
ಆ ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ! ಮಂತ್ರಿಗಳೇ, ರಾಜಾಜ್ಞೆ ಮೀರುವುದು ರಾಜದ್ರೋಹ. ಆತನನ್ನು ಈಗಲೇ ಬಂಧಿಸಿ ಕಾರಾಗೃಹದಲ್ಲಿಡಿ.
ಅದು ಅದು
ನೀನು ಆತನಿಗೆ ತಕ್ಕ ಮಂತ್ರಿಯೇ ಸರಿ. ಸೇನಾಪತಿಗಳೇ, ಈ ಮಂತ್ರಿಗಳೆಲ್ಲರನ್ನೂ ಬಂಧಿಸಿ ಒಂದು ತಿಂಗಳ ಕಾಲ ಇವರಾರಿಗೂ ಅನ್ನ ಆಹಾರಾದಿಗಳನ್ನು ಕೊಡದೆ ಉಪವಾಸ ಹಾಕಿ. ಇದು ನನ್ನ ಕಟ್ಟಾಜ್ಞೆ. ಇದಕ್ಕೆ ನಿಮ್ಮಲ್ಲಿ ಯಾರದಾದರೂ ಅಭ್ಯಂತರವಿದೆಯೇ? ಇದೆಯೇ? ಇದೆಯೇ? ನೋಡಿದಿರಾ ಈ ಮಾಯೆಯನ್ನು? ಒಂದು ಕ್ಷಣದಲ್ಲಿ ರಾಜನಾಗಿದ್ದ ನೀವು ಒಬ್ಬ ಸಾಮಾನ್ಯ ಪ್ರಜೆಯಂತೆ ನಿಂತಿದ್ದೀರಿ. ಒಬ್ಬ ಸಾಧಾರಣ ಬಾಲಕನಾದ ನಾನು ರಾಜನಾಗಿದ್ದೇನೆ. ಈಗ ದೇವರು ಇದನ್ನೇ ಮಾಡುತ್ತಿದ್ದಾನೆ. ಅವನು ಒಲಿದರೆ ತಿರುಕ ಅರಸನಾಗಬಲ್ಲ, ಮುನಿದರೆ ಅರಸ ತಿರುಕನಾಗಬಲ್ಲ. ಮಹಾಪ್ರಭು, ನನ್ನನ್ನು ಕ್ಷಮಿಸಿ. ಈಗ ತಾವು ಸಿಂಹಾಸನದಲ್ಲಿ ಆಸೀನರಾಗಿ.
ವಿದ್ಯಾಪತಿ, ವಿದ್ಯಾಪತಿ, ಮಗುವೇ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ನೀನು ಸಾಮಾನ್ಯ ಬಾಲಕನಲ್ಲಪ್ಪ, ಅಸಾಮಾನ್ಯ. ಎಂತಹ ಅದ್ಭುತವಾದ ವಿಷಯವನ್ನು ಎಷ್ಟು ಸರಳವಾಗಿ ನಿರೂಪಿಸಿಬಿಟ್ಟೆ. ಮನುಷ್ಯನಿಗೆ ಅವನ ಅಹಂಕಾರವೇ ಅವನ ಅರಿವಿಗೆ ಶತ್ರು ಎಂಬುದನ್ನು ತೋರಿಸಿಕೊಟ್ಟೆ. ನಿಜಕ್ಕೂ ನಿನ್ನ ಪ್ರತಿಭೆಗೆ ನಾನು ತಲೆದೂಗುತ್ತೇನೆ ಮಗುವೇ, ತಲೆದೂಗುತ್ತೇನೆ. ಆ ಪರಮೇಶ್ವರ ನಿಂಗೆ ಸಕಲ ಸೌಭಾಗ್ಯಗಳನ್ನು ಕರುಣಿಸಲಿ.
Download Moj.